ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಅಧ್ಯಯನಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳು, ಉಪಕರಣಗಳು, ಇನ್ಸ್ಟ್ರುಮೆಂಟ್ ಅಂತ ಕರಿತೇವೆ. ಆ ಉಪಕರಣಗಳು, ಆಯುಧಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಯಾಕೆ ಮನುಷ್ಯನ ಅಧ್ಯಯನಕ್ಕೆ ಮಹತ್ವವನ್ನು ನೀಡಬೇಕಂದ್ರೆ, ನೀವು ಮನುಷ್ಯನೇ, ನಿಮ್ಮ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದರೆ ಜೀವನ ಹೇಗೆ? ನಿಮ್ಮ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದರೆ ಪ್ರಯಾಣ ಹೇಗೆ? ಬದುಕು ಹೇಗೆ? ಆದಿ ಮಧ್ಯ ಅಂತ್ಯ ಎಲ್ಲವೂ ಶೂನ್ಯ ಸ್ಥಿತಿಯಲ್ಲವೇ? ಹಾಗಾಗಿ ಮನುಷ್ಯನ ಬಗ್ಗೆ ಅಧ್ಯಯನ ಅವಶ್ಯಕತೆ ಇರುತ್ತೆ. ಈ ಅಧ್ಯಯನವನ್ನು ಮಾಡಬೇಕಂದ್ರೆ ಯಾವ ರೀತಿಯಾದಂತಹ ಉಪಕರಣಗಳು, ಅದಕ್ಕೆ ನಾವು ಇನ್ಸ್ಟ್ರುಮೆಂಟ್ ಅಂತ ಕರಿತೇವೆ. ಹಾಗಾದರೆ ಉಪಕರಣಗಳು ಯಾವುದು, ಹೇಗೆ ಅಧ್ಯಯನವನ್ನು ಮಾಡಬಹುದು? ಮುಖ್ಯವಾಗಿ ಉಪಕರಣಗಳಲ್ಲಿ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಮನುಷ್ಯನ ನಡೆ, ಮನುಷ್ಯನ ಕಾರ್ಯ, ಕಾಲ್ಗಳಿಂದ ಆಗ್ತಕ್ಕಂತಹ, ಕೈಗಳಿಂದ ಆಗ್ತಕ್ಕಂತಹ ನಡೆಯುವುದು, ಓಡುವುದು ಮತ್ತು ಕಾರ್ಯವನ್ನು ಮಾಡುವಾಗ ಬಳಸುವ ಹೆಜ್ಜೆಗಳು, ನಂತರದಲ್ಲಿ ಕೈಗಳಿಂದ ಆಗುವ ಕೆಲಸ ಕಾರ್ಯಗಳು, ಇದಕ್ಕೆ ಸಹಾಯಕವಾಗಿರ್ತಕ್ಕಂತಹ ಜೀವ. ಆ ಜೀವ ಕಾಲುಗಳ ಮುಖಾಂತರ ಮತ್ತು ಕೈಗಳ ಮುಖಾಂತರ ಯಾವ ರೀತಿಯಾಗಿ ಕಾರ್ಯವನ್ನು ಮಾಡುತ್ತಿದೆ ಎಂಬುದರ ಅಧ್ಯಯನಕ್ಕೆ ನಿಮ್ಮ ದೇಹವೇ ಮೊದಲನೇ ಉಪಕರಣ. ನಂತರದ ಸಂದರ್ಭದಲ್ಲಿ ಈ ಮನುಷ್ಯ ಜೀವದ ಅಧ್ಯಯನಕ್ಕೆ ಪ್ರಕೃತಿ ಮಡಿಲು. ಈ ಪ್ರಕೃತಿಯಲ್ಲಿ ಈ ಜೀವ ಉತ್ಪನ್ನಕ್ಕೆ ಇರಲು, ನಶಿಸಲು ಕಾರಣಗಳೇನು ಎಂಬುದರ ಬಗ್ಗೆ ದೇಹವೇ ಉಪಕರಣ. ಆ ದೇಹದಲ್ಲಿ ಉತ್ಪನ್ನವಾಗಿರ್ತಕ್ಕಂತಹ ದೇಹ ರಚನೆಗೆ ಐದು ತತ್ವಗಳೇನಿದೆ, ಈ ತತ್ವಗಳು ದೇಹದ ಚರ್ಮದ ರೂಪದಲ್ಲಿ, ಮಾಂಸದ ರೂಪದಲ್ಲಿ, ರಕ್ತದ ರೂಪದಲ್ಲಿ, ದೇಹದಲ್ಲಿನ ಶಾಖದ ರೂಪದಲ್ಲಿ, ವಾಯುವಿನ ರೂಪದಲ್ಲಿ, ಬುದ್ಧಿಯ ರೂಪದಲ್ಲಿ ಉಪಸ್ಥಿತವಿದ್ದಾವೆ. ಹಾಗಾಗಿ ಫೈವ್ ಎಲಿಮೆಂಟ್ಸ್. ಈ ದೇಹ ಭೂತತ್ವ, ನೀರಿನ ಅಂಶ ರಕ್ತದಿಂದ ಕೂಡಿದೆ ಜಲತತ್ವ, ದೇಹ ಬಿಸಿಯಾಗಿರುತ್ತೆ ಅಗ್ನಿತತ್ವ, ದೇಹ ಉಸಿರಾಡ್ತಾ ಇರುತ್ತೆ ಜೀವಶಕ್ತಿ ಅಂತ ಕರಿತೇವೆ, ಉಸಿರು ಅಂತೇವೆ, ಅದು ವಾಯು, ವಾಯುತತ್ವ. ಹಾಗೆ ಮನುಷ್ಯನ ಮಿದುಳಿನಲ್ಲಿ ವಿಷಯಗಳು ಬರ್ತಾವೆ, ಆ ವಿಷಯಗಳು ಆಕಾಶ ತತ್ವ. ಹಾಗಾಗಿ ಫೈವ್ ಎಲಿಮೆಂಟ್ಸ್ ಅಂದರೆ ಐದು ಪಂಚಭೂತಗಳು ಉಪಕರಣಗಳು.
ನಂತರದಲ್ಲಿ ಆ ಜೀವಕ್ಕೆ ಆಧಾರವಾಗಿರ್ತಕ್ಕಂಥದ್ದು ಆಹಾರ, ನಿದ್ದೆ ಮತ್ತು ಭೂಮಿಯ ಮೇಲೆ ಇರುವ ಅವಕಾಶಗಳು. ಓ ಇದರಂತೆ ಹೋದರೆ ನೀವು ಸಂಪೂರ್ಣ ಮನುಷ್ಯನ ಚಿತ್ರಣವನ್ನೇ ಅಧ್ಯಯನ ಮಾಡಬೇಕು, ಮನುಷ್ಯನನ್ನು ತಿಳಿಬೇಕಂದ್ರೆ ಅಂತ ಹೇಳ್ತೀರಿ. ಖಂಡಿತವಾಗಿಯೂ ಮನುಷ್ಯ ಬ್ರಹ್ಮಾಂಡದಲ್ಲಿ ಯಥಾ ಬ್ರಹ್ಮಾಂಡೇ ತಥಾ ಪಿಂಡೆ. ಸಾಗರದ ನೀರು ಆ ಸಾಗರದಲ್ಲಿನ ಒಂದು ಹನಿಯ ಲಕ್ಷಣಗಿಂತ ಭಿನ್ನವಾಗಿಲ್ಲ. ಸಾಗರದ ನೀರಿನ ಲಕ್ಷಣ ಏನೋ ಅದರಿಂದ ಹೊರತೆಗೆಯುವ ಒಂದು ಹನಿಯ ಲಕ್ಷಣವೂ ಅಷ್ಟೇ. ಹಾಗಾಗಿ ಜೀವವೂ ಕೂಡ ಅಷ್ಟೇ, ಮನುಷ್ಯನೂ ಕೂಡ ಅಷ್ಟೇ. ಈ ಒಂದು ಬ್ರಹ್ಮಾಂಡದ ಒಳಗೆ ಇರ್ತಕ್ಕಂಥ ಬ್ರಹ್ಮಾಂಡವೇ ಆಗಿದೆ. ಕಾರಣ ಬ್ರಹ್ಮಾಂಡದಿಂದ ಹೊರಗಿಲ್ಲ. ಈ ಒಂದು ದೇಹ ಜೀವನ ಬ್ರಹ್ಮಾಂಡದ ರಚನೆಯಲ್ಲ ಅನ್ನುವುದಕ್ಕೆ ಅರ್ಥವೇ ಇಲ್ಲ. ಬ್ರಹ್ಮಾಂಡದ ಬ್ರಹ್ಮಾಂಡದ ಒಳಗಿದ್ದು, ಬ್ರಹ್ಮಾಂಡದ ರಚನೆಯಾಗಿದ್ದು, ಬ್ರಹ್ಮಾಂಡದ ಶಕ್ತಿಯನ್ನು ಹೊಂದಿದ್ದು, ಬ್ರಹ್ಮಾಂಡದೊಳಗಿನ ಕಾರ್ಯಗಳನ್ನೇ ಮಾಡುತ್ತಿದ್ದು, ಬ್ರಹ್ಮಾಂಡದೊಳಗಿನ ಬದುಕನ್ನೇ ನಿರ್ವಹಿಸುತ್ತದೆ. ಹಾಗಿದ್ದಾಗ ಜೀವದ ಅಧ್ಯಯನಕ್ಕೆ ಈ ಪ್ರಕೃತಿ ಮತ್ತು ಐದು ತತ್ವಗಳು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಸಲಕರಣೆ. ಹಾಗಾದರೆ ಜ್ಞಾನ ಎಂಬತಕ್ಕಂತಹ ಶಕ್ತಿ ಬೇಡವೇ? ಖಂಡಿತ ಈ ಜ್ಞಾನ ಎಂಬತಕ್ಕಂಥದ್ದು ಬೇಕು. ಅದರಲ್ಲಿ ಮೂರು ವಿಭಾಗ. ಒಂದು ಭೌತಿಕ ಶರೀರಕ್ಕೆ ಸಂಬಂಧಪಟ್ಟಂಥ ಅಧ್ಯಯನಕ್ಕೆ ಬೇಕಾಗಿರ್ತಕ್ಕಂತಹ ಜ್ಞಾನ, ಇನ್ನೊಂದು ಸೂಕ್ಷ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಜ್ಞಾನ, ಇನ್ನೊಂದು ನಿರಾಕಾರ ಸ್ಥಿತಿಯನ್ನು ತಿಳಿಲಿಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನ. ಇದಕ್ಕೆ ನಾವು ಪರ ಮತ್ತು ಅಪರಾವಿದ್ಯೆ ಎಂದು ಕರೆಯುತ್ತೇವೆ. ಯಾವುದು ಪರಾವಿದ್ಯೆ ಅದನ್ನು ನಾವು ಭೌತಿಕವಾಗಿಯೂ ಕೂಡ ಕಾಣ್ತೇವೆ. ಯಾವುದು ಅಪರಾವಿದ್ಯೆ ಅದನ್ನು ನಾವು ಸೂಕ್ಷ್ಮವಾಗಿಯೂ ಕೂಡ ಕಾಣ್ತೇವೆ. ಹಾಗಾಗಿ ಜೀವದ ಅಧ್ಯಯನ ಎಂಬತಕ್ಕಂಥದ್ದೇನಿದೆ, ಈ ಒಂದು ಮನುಷ್ಯನ ಬಗೆಗಿನ ಪರಿಶೋಧನೆ ಎಂಬತಕ್ಕಂಥದ್ದಕ್ಕೆ ಸಲಕರಣೆ ದೇಹ ಇದ್ದಂತಹ ಸಂದರ್ಭದಲ್ಲೂ, ತತ್ವಗಳು ಇದ್ದಂತಹ ಸಂದರ್ಭದಲ್ಲೂ, ಜ್ಞಾನ ಇದ್ದಂತಹ ಸಂದರ್ಭದಲ್ಲೂ ಸಲಕರಣೆಗಳು ಸಾಕಾಗೋದೇ ಇಲ್ಲ. ಬದಲಿಗೆ ಇದರ ಸಂಪೂರ್ಣ ಅಧ್ಯಯನಕ್ಕೆ ಗುರು ಹಿಂದೆ ಗುರಿ ಮುಂದೆ ಅವಶ್ಯವಾಗಿ ಬೇಕೇ ಬೇಕು. ಹಾಗಾದ ಮೇಲೆ ಗುರು ರಚನೆ ಅಥವಾ ಗುರು ಪ್ರಾಪ್ತಿ ಅಥವಾ ಗುರುವಿನ ಬಲ ಅಥವಾ ಗುರುವಿನ ಅನುಗ್ರಹ ಅಥವಾ ಗುರುವಿನ ಕೃಪೆಗೆ ಪಾತ್ರ ಆಗ್ತಕ್ಕಂತಹ ಕಾರ್ಯ ಅವಶ್ಯವಾಗಿ ಆಗಲೇಬೇಕು. ಹಾಗಾಗಿ ಉಪಕರಣದಲ್ಲಿ ಮೊದಲನೇ ಆಯಾಮ ಸಮರ್ಪಣೆ. ಯಾರಲ್ಲಿ? ಭಗವಂತನಲ್ಲಿ ಸಮರ್ಪಣೆ, ಗುರುಗಳಲ್ಲಿ ಸಮರ್ಪಣೆ, ಯೋಗ್ಯ ಗುರುಗಳಲ್ಲಿ ಸಮರ್ಪಣೆ. ಭೂಮಂಡಲದಲ್ಲಿ ದೇಹ ಹೊಂದಿರತಕ್ಕಂಥ ಗುರುಗಳು ಕಡಿಮೆ ಪ್ರಮಾಣ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬತಕ್ಕಂಥ ಅಂಶಗಳಿಂದ ಸಮ್ಮಿಳಿತವಿರುವ ದೇಹಗಳು ಗುರುಸ್ಥಾನದಲ್ಲಿರಲು ಯೋಗ್ಯವಾಗುವುದಿಲ್ಲ. ಈ ಒಂದು ವಿಷಯಗಳಿಂದ ಹೊರಗಿದ್ದಾಗ ದೇಹ, ಆ ಮನುಷ್ಯ ಜೀವ ಯಾವುದಿರುತ್ತೆ ಅದು ಗುರುಸ್ಥಾನ ತುಂಬಲು ಯೋಗ್ಯವಾಗಿರುತ್ತೆ. ಅದರಲ್ಲೂ ವಿಶೇಷವಾಗಿ ಈ ದೇಹದ ಅಧ್ಯಯನಕ್ಕೆ, ಈ ದೇಹ ಅನ್ನೋದಕ್ಕಿಂತ ಮನುಷ್ಯನ ಅಧ್ಯಯನಕ್ಕೆ, ದೇಹ ಅಂದರೆ ಎರಡು ತತ್ವಗಳು ಉಂಟಾಗ್ಬಿಡ್ತಾವೆ, ಒಂದು ಭೂತತ್ವ, ಜಲತತ್ವ, ಇನ್ನು ಮೂರು ತತ್ವಗಳು ಸೇರಿಕೊಂಡ್ರೆ ಜೀವಿತ ತತ್ವ. ಇಲ್ಲ ಎರಡು ಮೂರು ಇಲ್ಲ, ಒಂದು ದೇಹ ಅನ್ನೋದಾದರೆ ಸತ್ತೋಗಿರ್ತಕ್ಕಂಥ ದೇಹವನ್ನು ನಾವು ಗಮನಿಸಬಹುದು. ಅದರಲ್ಲಿ ಭೂತತ್ವ, ಜಲತತ್ವ ಎರಡೂ ಇರುತ್ತೆ. ಇನ್ನು ಮೂರು ತತ್ವಗಳು ಮಾಯ ಆಗಿರುತ್ತೆ. ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ, ಮೂರು ಇರೋದಿಲ್ಲ. ಹಾಗಾಗಿ ದೇಹ ಅಧ್ಯಯನ ಅಲ್ಲ, ಬದಲಿಗೆ ಮನುಷ್ಯನ ಅಧ್ಯಯನಕ್ಕೆ ಬದಲಿಗೆ ಮನುಷ್ಯನ ಅಧ್ಯಯನಕ್ಕೆ ಮುಖ್ಯ ಉಪಕರಣ ಆ ಜೀವ ತನ್ನ ಮೂಲ ಯಾರು, ತನ್ನ ಮೂಲ ಸೃಷ್ಟಿಗೆ ಕಾರಣರಾರು, ತನ್ನ ಮೂಲ ಸೃಷ್ಟಿ ಯಾವುದು, ಅವರಲ್ಲಿ ಸಂಪೂರ್ಣ ಸಮರ್ಪಿತವಾದರೆ ಆಗ ಮಾತ್ರ ಲೋಕಾದ್ಯಂತ ರಚನೆಯಲ್ಲಿ ಒಂದಂಶವಾಗಿರುವ ಮನುಷ್ಯನ ಬಗ್ಗೆ ತಿಳಿಲಿಕ್ಕೆ ಸಾಧ್ಯವಾಗುತ್ತೆ. ಮುಖ್ಯವಾದಂಥ ಉಪಕರಣ ಭಗವಂತನಲ್ಲಿ ಸಮರ್ಪಣೆ, ಭಕ್ತಿ ಆಚರಣೆ, ನಿತ್ಯ ನಿರಂತರ ವಿದ್ಯಾರ್ಥಿಯಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ನಾನು ಕಲಿತಿದ್ದೇನೆ, ನಾನು ತಿಳಿದಿದ್ದೇನೆ, ನಾನು ತಿಳಿಯುವುದು ಏನೂ ಇಲ್ಲ ಎಂಬುದು ಯಾವಾಗ ಜೀವಕ್ಕೆ ಬರುತ್ತೋ ಆ ಸಂದರ್ಭದಲ್ಲಿ ಮನುಷ್ಯನ ಅಧ್ಯಯನವನ್ನು ಮಾಡಲು ಸಾಧ್ಯವಿಲ್ಲ. ನಾನೊಂದು ಪ್ರಶ್ನೆ, ನಾನು ತಿಳಿಯುವುದಿದೆ, ನಾನು ಇನ್ನು ತಿಳಿಯಬೇಕಾದದ್ದು ಸಾಕಷ್ಟಿದೆ ಎಂಬ ವಿಧಾನದಲ್ಲಿ ಯಾವಾಗ ಅದು ತನ್ನನ್ನು ತಾನು ಭಗವಂತನಲ್ಲಿ ಸಮರ್ಪಣೆಗೊಳಿಸಿ ಭಕ್ತಿಭಾವ ಆಚರಣೆಯೊಂದಿಗೆ ನಿತ್ಯ ನಿರಂತರ ಯೋಗ್ಯ ವಿದ್ಯಾರ್ಥಿಯಾಗಿ ಚಲಿಸುತ್ತದೋ ಆಗಲೇ ಈ ಮನುಷ್ಯ ಎಂಬತಕ್ಕಂತಹ ನಿಗೂಢ ಜಗತ್ತನ್ನು ಭೇದಿಸಲು ಸಾಧ್ಯವಾಗುತ್ತೆ. ಮತ್ತು ಮನುಷ್ಯನ ಬಗ್ಗೆ ಇನೋವೇಷನ್ ಮಾಡಲು, ಅಂದರೆ ಆ ಒಂದು ಕಂಡು ಹಿಡಿತಕ್ಕಂಥದ್ದೇನಿದೆ, ಮನುಷ್ಯ ಅಂದರೆ ಏನು, ಜೀವ ಅಂದರೆ ಏನು, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಇವುಗಳ ಆಚರಣೆ, ಉತ್ಪತ್ತಿ, ಬದುಕು ಮತ್ತು ಲಯ, ಇದರ ಬಗ್ಗೆ ತಿಳಿತಕ್ಕಂಥದ್ದಕ್ಕೆ ಸಮರ್ಪಣೆ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಮೊದಲ ಸಲಕರಣೆಗಳಲ್ಲಿ ಜೀವದ ಆಚರಣೆಗೆ ಸಂಬಂಧಪಟ್ಟಂತೆ ಇದ್ದರೂ ಆ ಆಚರಣೆಯಲ್ಲೂ ಅಧ್ಯಯನವನ್ನು ಮಾಡಲಿಕ್ಕೆ ಭಗವಂತನಲ್ಲಿ ನೀವು ಕಾಯವಾಚ ಮನಸ್ಸ ಸಮರ್ಪಿತರಾಗ್ತಕ್ಕಂಥದ್ದು, ಯಮ ನಿಯಮಾದಿಗಳನ್ನು ಪಾಲನೆ, ಹಾಗೆ ನಿರಂತರ ವಿದ್ಯಾರ್ಥಿಯಾಗಿ ಕಾರ್ಯವನ್ನು ನೀವು ಮಾಡ್ತಾ ಇದ್ದರೆ ಅವಶ್ಯವಾಗಿ ಈ ಮನುಷ್ಯ ಶಕ್ತಿ ಏನಿದೆ, ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಇದನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತೆ, ತಿಳಿಯಲು ಸಾಧ್ಯವಾಗುತ್ತೆ, ಮನುಷ್ಯನ ಬಗ್ಗೆಗೆ ಅರಿಯಲು ಸಾಧ್ಯವಾಗುತ್ತೆ. ಮನುಷ್ಯನ ಬಗ್ಗೆ ಒಂದು ನಿಘಂಟು ಅಂತ ಏನಿದೆ ಆ ನಿಘಂಟನ್ನು ಭೇದಿಸಲು ಸಾಧ್ಯವಾಗುತ್ತೆ. ಹೀಗೆ ಮನುಷ್ಯನ ಬಗೆಗೆ ಇರ್ತಕ್ಕಂತಹ ಹೊಸ ಹೊಸ ಆವಿಷ್ಕಾರಗಳನ್ನು ಮತ್ತು ಅದರಲ್ಲಿ ಪೂರ್ಣತೆಯನ್ನು ಪಡೆಯಲು ದೈವದ ಅನುಗ್ರಹವೇ ಬೇಕೇ ವಿನ ಅನ್ಯ ಸಲಕರಣೆಗಳು ಸಕಾಲದಲ್ಲಿ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲೂ ಕೂಡ ನಿರಂತರವಾಗಿ ಸಾಧನೆಯಲ್ಲಿ ಯಶಸ್ಸನ್ನು ಲಭ್ಯಗೊಳಿಸಲಾರವು. ಅದರಿಂದಾಗಿ ಭಗವಂತನಲ್ಲಿ ಸಮರ್ಪಣೆಯಾದರೆ, ಭಕ್ತಿ ಆಚರಣೆಯನ್ನು ಮಾಡಿದರೆ, ನಿರಂತರ ಜೀವ ಕಲಿಯುವಿಕೆಯಲ್ಲಿದ್ದು ವಿದ್ಯಾರ್ಥಿ ಆಚರಣೆಯನ್ನು ಮಾಡ್ತಾ ಮುಂದುವರಿತಾ ಇದ್ದಂತಹ ಸಂದರ್ಭದಲ್ಲಿ ಮನುಷ್ಯನ ಅಧ್ಯಯನವನ್ನು ಮಾಡಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೆ. ಯಾರಿಗಾದ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಹಣಕಾಸಿನ ಸಮಸ್ಯೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಮತ್ತು ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರತಂತ್ರದ ಬಗ್ಗೆ, ಧ್ಯಾನ ಯೋಗ ಕುಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.